ನಮ್ಮ ಹುಡುಗರು ಸಣ್ಣ ಇರ್ಲಿ ದೊಡ್ಡವರೇ ಇರ್ಲಿ, ಯಾರಿಗ್ ಮಕ್ಕಳಂತಾರ? ದೇವಕಿ ಪರಮಾನಂದಂ. ತಾಯಿ ಆದಂತ ದೇವಕಿಗೆ ಯಾರು ಪರಮಾನಂದವನ್ನು ಉಂಟು ಮಾಡ್ತಾರೋ ಅವ್ರಿಗೆ ಮಕ್ಕಳಂತಾರೆ. ತಾಯಿ ಕಣ್ಣಾಗ ನೀರ್ ತರಿಸ್ತಿದ್ರಂದ್ರ ಅಂತವಕ್ಕೆ ಮಕ್ಕಳನ್ನೋದ, ಗಂಡರ ಇರ್ಲಿ ಹೆಣ್ಣರ ಇರ್ಲಿ, ಅವ್ರಪ್ಪ ಅವ್ರವನ ಕೈಯಾಗ ಕಣ್ಣಾಗ ನೀರ್ ತರಿಸಿದ್ರಂದ್ರ ಅವಕ್ಕೆ ಮಕ್ಕಳನ್ನೋದ ಮಕ್ಕಳಂತಾರ. ನಾವು ಮಕ್ಕಳಂದ್ರ ಅವಕ್ ಅನ್ಬೇಕು, ಅವನ ಕಣ್ಣಾಗಂದು ನೀರ್ ಬಂದಿರಬಾರ್ದು. ಮಕ್ಕಳಂದ್ರ ಅವಕ್ ಅನ್ಬೇಕು, ಅವ್ರ ಅಪ್ಪಗೆ ಎಲ್ಲಿ ಓಣ್ಯಾಗ ನಾಲ್ಕು ಮಂದಿ ಮುಂದೆ ತಲಿ ತಗ್ಸಕ್ ಹಚ್ಚಿರಬಾರ್ದು. ಮಕ್ಕಳಂದ್ರ ಅವಕ್ ಅನ್ಬೇಕು, ಹಾಸಿಗೆದ್ದಟ್ಟು ಚಾಲ್ ಚಾಚ ಕಾಲ್ ಚಾಚಕ್ ಕಲ್ತಿರ್ಬೇಕು. ನಮ್ಮ ಮನೆ ಆದಾಯ ಎಷ್ಟು, ಖರ್ಚೆಷ್ಟು, ಅದ್ರೊಳಗೆ ನನಗೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋ ಪರಿವು ಇರ್ಬೇಕು. ಮಕ್ಕಳು ಅವ್ರು ಇರ್ಬೇಕು ಸ್ವಾಭಿಮಾನಿಗಳು. ಯಾರ ಮುಂದಾರ ಹೋಗಿ ದಿನಾ ಬರೇ ಕೈ ಒಡ್ಡುವಂತ ಸಂತಾನ ತಯಾರು ಮಾಡಬಾರ್ದು. ನಾವ್ ಏನ್ ತಿರ್ಕೊಂಡು ಬಂದ್ರು ಕರ್ಕೊಂಡು ಉಣ್ಣುವಂತ ಸ್ವಭಾವ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ನಮ್ಮ ಮಕ್ಕಳು ಹೆಂಗಿರ್ಬೇಕು ಅಂತಂದ್ರ ಮನಿಗೂಡ, ಪ್ರಾಣಿಗಳು ಕೂಡ, ಪಕ್ಷಿಗಳು ಕೂಡ, ಗಿಡಗಳು ಕೂಡ ಪ್ರೇಮ ಮಾಡುವಂಥವ್ರು ಇರ್ಬೇಕು. ಯಾರನ್ನು ಬಡ್ಕೊಂತ ಹೊಡ್ಕೊಂತ ಕತ್ತರಿಸುವಂತ ಅಡ್ಡಾಡುವ ಮಕ್ಕಳನ್ನ ತಯಾರು ಮಾಡಬಾರ್ದು. ನಮ್ಮ ಮಕ್ಕಳು ಹೆಂಗಿರ್ಬೇಕಂದ್ರೆ ಸ್ವಾಭಿಮಾನಿಗಳಾಗಿರ್ಬೇಕು. ಹಂಗಿನ ಅರಮನೆಗಿಂತ ವಿಂಗುಡದ ಗುಡಿಲೇಸು, ಬಂಜಿ ಬಟ್ಟುಂಬ ಬಿಸಿ ಅನ್ನಕ್ಕಿಂತ ತಂಗುಳವೇ ಲೇಸು ಸರ್ವಜ್ಞ. ತಂಗುಳ ಖರೆ ಬಿಸಿ ಅನ್ನಕ್ಕೆ ಯಾರ ಮನೆ ಮುಂದೆ ಕೈ ಚಾಚುವಂತ ಮಕ್ಕಳನ್ನ ತಯಾರು ಮಾಡಬಾರ್ದು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ದೇಶಕ್ಕೆ ಒಂದು ಪಾಠ ಕಲಿಸಿ ಹೋದ್ರು. ಏನಂತ, ಈ 60ರಿಂದ 70ರ ಈ ದಶಕದೊಳಗೆ ದೊಡ್ಡ ಬರಗಾಲ ಬಿದ್ದಿತ್ತು. ದೇಶದಾಗ ಅನ್ನ ಧಾನ್ಯದ ದೊಡ್ಡ ಕೊರತೆ ಆಗಿತ್ತು. ಅಧಿಕಾರಿಗಳ ಸಲಹೆ ಕೊಟ್ಟರು ಅಮೆರಿಕಾದಿಂದ ಗೋಧಿ ತರಿಸ್ಬೇಕು ಅಂತ, ಅಂದ್ರೆ ಎಲ್ಲರ ಹಸಿವು ಹಿಂಗ್ಸಾಕಾಕೈತಿ ಅಂತ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಏನ್ ಹೇಳಿದ್ರು, ಇಡೀ ದೇಶವನ್ನು ಉದ್ದೇಶಿಸಿ ಭಾಷಣ ಮಾಡಿದ್ರು. ನಮ್ಮ ದೇಶಕ್ಕೆ ಅನ್ನ ಧಾನ್ಯದ ಕೊರತೆ ಆಗೈತಿ, ಅಮೆರಿಕಾದಿಂದ ತರಿಸ್ಬೇಕು, ಅಮೆರಿಕಾದವ್ರ ಹತ್ರ ಕೈ ಚಾಚ್ಬೇಕು ಅಂತ ನಮ್ಮ ಅಧಿಕಾರಿಗಳಿಗೆ ನನ್ನ ಸಲಹೆ ಕೊಟ್ಟಾರ. ನನ್ನ ಮನಸ್ಸು ಒಪ್ತಾ ಇಲ್ಲ. ನಮ್ಮ ದೇಶದ ಜನರು ಎಲ್ಲರೂ ಸೋಮವಾರ ಒಂದ್ ದಿವ್ಸ ಉಪವಾಸ ಮಾಡೋನು, ನಮ್ಮ ದೇಶಕ್ಕೆ ಇನ್ನ ನಾವು ಉಂಡು ಉಳಿಯಷ್ಟು ಕಾಳು ಉಳಿತಾವು, ಅದಕ್ಕ ಮತ್ತೊಬ್ಬರ ಮನೆ ಒಂದು ಕೈ ಚಾಚೋಕ್ಕಿಂತ ಒಂದ್ ಹೊತ್ತು ಉಪವಾಸ ಮಾಡೋನು ಅಂತ ಸೋಮವಾರ ಉಪವಾಸ ಮಾಡಕ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕಲಿಸಿದ್ರು. ಅದು ಇವತ್ತಿನ ತನೂ ಐತಿ. ನಮ್ಮ ದೇಶದ ಜನ ಸ್ವಾಭಿಮಾನಿಗಳು. ಶಾಸ್ತ್ರಿ ಅಂತ ಮನುಷ್ಯ ಹೇಳ್ತಾನ ಅಂದ್ರೆ ಎಲ್ಲರೂ ಉಪವಾಸ ಮಾಡೋನು ಅಂದ್ರು, ಮನೆ ಮನೆಗಳೇ ಎಲ್ಲ ಉಪವಾಸ ಮಾಡಿದ್ರು ಹೊರತು ಅಮೆರಿಕಾದವ್ರ ಮುಂದೆ ಕೈ ಚಾಚೋದ್ ಬೇಡ ಅಂತ. ಅಂತ ಸ್ವಾಭಿಮಾನಿ ಮಕ್ಕಳನ್ನ ತಯಾರು ಮಾಡ್ಬೇಕು ಮನ್ಯಾಗ. ನಮ್ಮ ಮಕ್ಕಳು ಶಿವಾಜಿ ಆಗ್ಬೇಕು, ನಮ್ಮ ಮಕ್ಕಳು ಶೀಲ ರಕ್ಷಣೆ ಮಾಡೋರಾಗ್ಬೇಕು. ಬೆಳವಡಿ ಮಲ್ಲಮ್ಮನ್ನ ಶಿವಾಜಿ ಸೈನಿಕರು ಸೋಲಿಸಿ ಮಲ್ಲಮ್ಮನ್ ಹಿಡ್ಕೊಂಡ್ ಬರ್ಲಕತ್ತಿದ್ರು. ಮಲ್ಲಮ್ಮನ್ ನೋಡ್ದವನ ಶಿವಾಜಿ, ಏ ಈ ತಾಯಿನ ಯಾಕೆ ಹಿಡ್ಕೊಂಡ್ ಬಂದ್ರು? ಈ ತಾಯಿ ಸಾದಾ ಇಲ್ರಿ, ಬಹಳ ಸರಿ ಯುದ್ಧ ಮಾಡ್ಯಾಳ, ನಮ್ಮನ್ನ ಓಡ್ದು ಓಡಿಸಾಳ ಅಂತಂದ್ರು. ಈ ಸರಿ ನಾವು ಗೆದ್ಕೊಂಡಿವಿ, ಕೈದು ಮಾಡ್ಕೊಂಡು ತಂದೀವಿ ಅಂತ. ಉಚಿತ ಸಿಂಹಾಸನ ತರಿಸಿ ಅಕ್ಕಿನ ಅದ್ರ ಮ್ಯಾಗ ಕುಂದರ್ಸಿದ. ಕುಂದರ್ಸಿ ಉಡಿ ತುಂಬಿದ ಆ ತಾಯಿನ. ಉಡಿ ತುಂಬಿ, ನನ್ನ ಹಿರಿಯ ಅಕ್ಕ ನೀನು, ನಿನ್ನ ಸಂಸ್ಥಾನ ನಿನಗಿರ್ಲಿ, ಅದ್ರ ಕೂಡಿ ಇಷ್ಟು ಊರ್ ಮತ್ ಹೆಚ್ಚಿಗೆ ನಾ ಉಡಿಗೆ ಹಾಕಾಕತ್ತೀನಿ ನಿನಗ. ಯವ್ವ, ಈ ಸಣ್ಣ ತಮ್ಮಂದ ನೀ ಸ್ವೀಕಾರ ಮಾಡ್ಬೇಕು ಅಂತ ಬೆಳವಡಿ ಮಲ್ಲಮ್ಮಗ ಇನ್ನೊಂದಿಷ್ಟು ಊರುಗಳನ್ನು ಉಂಬಳಿ ಹಾಕಿ ಕೊಟ್ಟನಂತ ಶಿವಾಜಿ. ಸಂಸ್ಕಾರ ಹೆಂಗ್ ಮಾಡಿರ್ಬೇಡ ಅವ್ರವ್ವ ಆಕಿ ಅವಂಗ. ಯುದ್ಧದೊಳಗ ಕಲ್ಯಾಣದ ಈಗೇನ್ ಕಲ್ಯಾಣ ಐತಲ್ಲ, ಆ ಕಲ್ಯಾಣದ ಸುಬೇದಾರ್ ಒಬ್ಬ ಮುಸ್ಲಿಂ ಸುಬೇದಾರ್ ಇದ್ದ. ಅವನ ಮನೆಯ ಸೊಸಿಯನ್ನ ಯುದ್ಧದೊಳಗೆ ಗೆದ್ದು ಆ ಸುಬೇದಾರನ ಸೊಸಿಯನ್ನ ಮೇಣದ ಕುಂದರ್ಸ್ಕೊಂಡು ಶಿವಾಜಿ ಮಹಾರಾಜನಿಗೆ ಚಲೋ ಕಾಣಿಕೆ ಕೊಡುನು ಅಂತ ತಿಳ್ಕೊಂಡು ತಗೊಂಡು ಬಂದ್ರಂತ. ತಂದು ಇಳಿಸಿದ್ರು. ಮಹಾರಾಜರೇ, ತಮಗಾಗಿ ನಾವು ಒಂದು ದೊಡ್ಡ ಅದ್ಭುತವಾದ ಕಾಣಿಕೆಯನ್ನು ತಂದಿದ್ದೀವಿ ಅಂತ. ಆ ಕಾಲದಲ್ಲಿ ಪದ್ಧತಿ ಇತ್ತು. ಅತ್ಯಂತ ಅಲೌಕಿಕ ಸೌಂದರ್ಯ ಆ ಹೆಣ್ಮಗಳದು. ಇಳದ್ಲು, ಕಣ್ಣಾಗ ನೀರು ಸುರಿತಿತ್ತಕಿ, ಯಾಕ ಹೊತ್ಕೊಂಡು ಬಂದಿದ್ರಲ್ಲ. ಇಳದ್ಲು. ನಖಶಿಖಾಂತ ಛತ್ರಪತಿ ಒಂದ್ಸಾರಿ ನೋಡಿದಕ್ಕಿನ್ನ, ನೋಡಿದವನ ಅವನ ಮುಖದಿಂದ ಉದ್ಗಾರ ಏನ್ ಹೊರಗ್ ಬಂತ್ ಗೊತ್ತೈತನ್? ನಮ್ಮವ್ವ ಎಷ್ಟು ಚಂದ ಇದ್ಲಂದ್ರ ನಾನು ಹಿಂಗ ಹಾಕಿದ್ನಲ್ಲ ಅಂದವನ ಕಾಲಿಗೆ ಬಿದ್ನಂತ. ನನ್ನ ಮಗಳು, ನನ್ನ ತಂಗಿ ಏನ್ ಅನ್ಕೊಳ್ಳೋದನ್ರಿ, ಉಡಿ ತುಂಬ್ರಿ, ಒಯ್ದವ್ರ ಮನೆಗೆ ಮುಟ್ಟಿಶ್ವರಿ. ಸಂಸ್ಕಾರ ಮಾಡಿದ್ಲು ಮಕ್ಕಳಿಗೆ. ಅದೇ ಶಿವಾಜಿಗೆ ಹೇಳಿದ್ಲು, ಯಾವನಾರ ಅನ್ಯಾಯ ಅತ್ಯಾಚಾರ ಹೆಣ್ಮಕ್ಳ ಮೇಲೆ ಶೋಷಣೆ ಮಾಡ್ತಿದ್ರ ಅವ್ರ ಕೈ ಕತ್ತರಿಸ್ಬೇಕು ಮಗನ ಅಂತ ಹೇಳಿ. ಅವ್ರ ಊರಾಗ ಒಬ್ಬ ಊರಾಗ ಉದ್ದಟ್ ಮನುಷ್ಯ ಇದ್ದ, ದೊಡ್ಡ ಮನುಷ್ಯ ಇದ್ದ, ಯಾರ್ದೋ ಸೊಸಿನ ಹೊತ್ಕೊಂಡು ಹೋದ. 13-14 ವರ್ಷ ವಯಸ್ಸು ಚಿತ್ರ ಶಿವಾಜಿಗೆ. ಅವನ ಹತ್ರ ಹುಡುಗಿ ತಾಯಿ ಅಳ್ಕೊಂತ ಬಂತು, ನಮ್ಮ ಹುಡುಗಿನ ಹೊತ್ಕೊಂಡು ಹೋದ್ರಿ ಈ ಊರಾಗ ದೊಡ್ಡ ಮನುಷ್ಯ ಅಂತ ಅತ್ತು. ಆ 13 ವರ್ಷದ ಹುಡುಗ ರಾಜ್ಕುಮಾರ ತನ್ನ ತರುಣರದೊಂದು ಸೈನ್ಯ ಕಟ್ಕೊಂಡಿದ್ದ. ಹೋಗ್ರಲೇ ಅಂದ. 10-20 ಹುಡುಗರಿದ್ದು, ಹೋದ್ರ ಅವ್ನು ಹೊತ್ಕೊಂಡು ಬರ್ರಿ ಅಂದ. ಹೊತ್ಕೊಂಡು ಬಂದ್ರ ಅವನು.
ಏಯ್, ಇಂಥವ್ರ ಹುಡುಗಿನ ನೀವು ಹೊತ್ಕೊಂಡು ಹೋಗಿ ಅಂತ ಖರೇನ ಅಂತ ಕೇಳಿದ. ಅವ ದೊಡ್ಡ ಮನುಷ್ಯ. ನೀ ಏನೋ ಚೋಟದಿ, ನನ್ನೇನ್ ಕೇಳ್ತಿ ಅಂದ. ನಾ ಈ ಊರ್ ಪ್ರಮುಖ ಅದೀನಿ, ರಾಜ ಅದೀನಿ ಇಲ್ಲಿ. ಅವ, ಏ ನೀ ಏನ್ ರಾಜ ಅಕ್ಕಿ, ನಿಮ್ಮಪ್ಪ ರಾಜ ಹೊರ ಹೋಗ್ಯಾನ ಮತ್ತೊಬ್ಬರ ಕಡೆ ನೌಕರಿ ಮಾಡಾಕ, ನೀ ಏನ್ ರಾಜ ಅಕ್ಕಿ ನಮ್ಮಪ್ಪ ಎಲ್ಲೇ ಹೋಗ್ಲಿ, ಈಗ ಇಲ್ಲಿದ್ದವ್ ನಾನ ಅಂದ. ಆ ಹುಡುಗಿನ ಹೊತ್ಕೊಂಡು ಹೋಗಿದ್ ಖರೇನೋ ಸುಳ್ಳು ಅಂದ. ಮತ್ ನಾವ್ ಹೊತ್ಕೊಂಡು ಹೋಗ್ಲಿಕ್ಕೆ ಯಾರು ಹೊತ್ಕೊಂಡು ಹೋಗೋರು, ನಮ್ಗೆ ಅಧಿಕಾರ ಐತದ ಅಂತ. ನಾವ್ ಹಿಂಗ ಮಾಡ್ಕೊತ ಬಂದೀವಿ ಮೊದ್ಲಿಂದ. ಊರಾಗ ಯಾರ್ ಚಂದ ಕಾಣ್ತಾರ ಅವ್ರನ್ನ ಹೊತ್ಕೊಂಡ್ ಹೋಗ್ತೀವಿ ನಾವು, ನೀ ಏನ್ ಮಾಡೋ ಮಗನ ಅಂದ. ಅಂದ ಕೂಡ್ಲೆ ತೊಗೊಂಡ್ ಬರ್ಲೆ ಖಡ್ಗ ಅಂದ. ಎಡ್ಡು ಕೈ ಕತ್ತರಿಸಿ ಬಿಟ್ಟ. ಕತ್ತರಿಸಿ ಕತ್ತಿ ಮ್ಯಾಗ ಕುಂದ್ರಿಸಿ ಊರಾಗ ಮೆರವಣಿಗೆ ಮಾಡಿಸ್ತ. 14ನೇ ವಯಸ್ಸಿನಾಗ ಹುಡುಗಗ ತಾಯಂದ್ರ ಶೀಲ ರಕ್ಷಣೆ ಹೆಂಗ್ ಮಾಡ್ಬೇಕು ಅಂತಕ್ಕಂತ ತರಬೇತಿಯನ್ನ ತಾಯಿ ಮಗನಿಗೆ ಕೊಡಿಸಿದ್ಲು. ನಮ್ಮ ಮಕ್ಕಳಿಗೆ ಕೊಡಕ್ ಆಗುದಿಲ್ಲ ನಮ್ಗೆ, ನಮ್ಮ ಮಕ್ಕಳಿಗೆ ಇದನ್ನ ತಿಳಿಸಿ ಹೇಳಕ್ ಆಗುದಿಲ್ಲ. ನಮ್ಮ ಹೆಂಡರ ಇರ್ಲಿ ಗಂಡರ ಇರ್ಲಿ, ನಾವು ಸಂಸ್ಕಾರ ಮಾಡೋದ್ರೊಳಗೆ ಎಲ್ಲರ ಕಡಿಮೆ ಬಿದ್ದೇವು ಅಂದ್ರೆ ನಮ್ಮ ಮಕ್ಕಳು ಹೆಜ್ಜೆ ತಪ್ತಾವ. ನಮ್ಮ ಮಕ್ಕಳ ಮ್ಯಾಗ ಯಾವಾಗ್ಲೂ ಕಣ್ಣಿರ್ಬೇಕು ನಮ್ದು. ನೀವು ದಿನ ನೋಡ್ತೀನಿ, ಕೇಳ್ತೀನಿ, ನನಗೆ ಸಮಸ್ಯೆ ಅನಿಸ್ತೈತೆ, ತಂದೆ ತಾಯಿಗಳದೇ ದೋಷ ಅನಿಸ್ತೈತೆ. ಅವ್ರ ಒಟ್ಟ ಲಕ್ಷಣ ಕೊಡಂಗ ರೊಕ್ಕ ಕೊಟ್ರು. ನಮ್ಮಲ್ಲಿ ದೊಡ್ಡ ದೊಡ್ಡ ಹಾಸ್ಟೆಲ್ ಅದಾವ ಈಗ, ಇಂಜಿನಿಯರಿಂಗ್ ಮೆಡಿಕಲ್. 80% ಹುಡುಗಿಯರು ದಾರು ಕುಡಿತಾವ. 100ಕ್ಕೆ 80 ಮಂದಿ ದಾರು ಕುಡಿತಾವ ಹುಡುಗಿಯರು, ಸಿಗರೇಟ್ ಸೇತ್ತಾವ, ಆಮ್ಯಾಗ ಗಾಂಜಾ ಚರಸ್ ಸೇವನೆ ಮಾಡ್ತಾವ. ಯಾರ ಕಾರಣರು? ಅವ್ರು ಕೇಳ್ದಂಗ ನಾವು ರೊಕ್ಕ ಕೊಟ್ಟಿವಿ, ನಮ್ಮ ಮಕ್ಳು ಏನ್ ಕಲಿತಾವ ಮತ್ತೇನ್ ಮಾಡ್ತಾವ ಅಂತ ನೋಡಿಲ್ಲ. ನಮ್ಮ ಹುಡುಗರು ಸಾಲಿ ಕಲಿಯೋದು ಕಡಿಮೆ, ಸಾಲಿ ಮಾಡೋದು ಹೆಚ್ಚ. ಎಲ್ಲರೂ ಹಿಂಗಿರ್ತಾರಂತಲ್ಲ, ಆದ್ರೆ ಬಹಳ ಮಂದಿ ಇದನ್ನ ಮಾಡಕತ್ತಾರ. ನಿಮ್ಮಲ್ಲೇ ಇಲ್ಲೇ ಬೆಳಗಾವಿ ಜಿಲ್ಲಾದಾಗ, ಬೆಳಗಾವಿ ಶಹರದಾಗ ಒಂದ್ ಲಾಜ್, ಒಂದ್ ಬೀರ್ ಬಾರ್ ಐತಿ. ಹುಡುಗಿನ ಕರ್ಕೊಂಡ್ ಬಂದ್ರ ಹುಡುಗ ಹುಡುಗಿನ ಕರ್ಕೊಂಡ್ ಬಂದ್ರ ಹುಡುಗಿಗ್ ದಾರು ಫ್ರೀ. ಹುಡುಗ ತಂದ ಅಷ್ಟ ರೊಕ್ಕ ಕೊಡೋದು, ಹುಡುಗಿ ಫ್ರೀ ಕುಡಿಯೋದು. ವಿಶ್ವಾಸ ಅನಸ್ತೈತೆ ನಿಮ್ಗೆ? ಬರ್ರಿ ನನ್ ಕೂಡ ತೋರಿಸ್ತೇನೆ ನಿಮಗೆ, ತೋರಿಸ್ತೇನೆ ನಿಮಗೆ. ಬಹಳ ದೊಡ್ಡ ದೊಡ್ಡ ಮಂದಿ ಐತಿ ಇದ್ರಾಗ. ಯಾರು ಸಂಸ್ಕಾರ ಮಾಡಕತ್ತಿ? ನಮ್ಮ ಮಕ್ಕಳನ್ನ ಎಷ್ಟು ಗಟ್ಟಿಮುಟ್ಟು ಮಾಡಿವಿ ಅಂದ್ರೆ ಸನೇದಾಗ ಬಂದ್ರು ಸಹಿತ ಅದ್ರ ಮೂಸ್ ನೋಡಿರ್ಬಾರ್ದು. ಅಂತ ಮಕ್ಕಳ ನಿರ್ಮಾಣ ಮಾಡಕ್ ಬರುದಿಲ್ಲ. ನಮ್ಮ ಮನ್ಯಾಗ ಚೆನ್ನಮ್ಮ ಹುಟ್ಟಂಗಿಲ್ಲ, ನಮ್ಮ ಮನ್ಯಾಗ ಜೀಜಾವು ಹುಟ್ಟಂಗಿಲ್ಲ, ನಮ್ಮ ಮನ್ಯಾಗ ಬೆಳವಡಿ ಮಲ್ಲಮ್ಮ ಹುಟ್ಟಂಗಿಲ್ಲ, ನಮ್ಮ ಮನ್ಯಾಗ ರುದ್ರಾಂಬೆ ಹುಟ್ಟಂಗಿಲ್ಲ, ನಮ್ಮ ಮನ್ಯಾಗ ಹಬ್ಬಕ್ಕನ್ ತಯಾರು ಮಾಡಕ್ ಬರುದಿಲ್ಲ ನಮ್ಗೆ ಬರ್ತತಿ. ನಾವು ಸಂಸ್ಕಾರ ಇವೆಲ್ಲ ಈ ಕಾರ್ಯಕ್ರಮಗಳನ್ನ ಯಾಕೆ ಇಟ್ಕೊಂಡಾರ ಪೂಜ್ಯರು? ದೊಡ್ಡ ದೊಡ್ಡ ಅಪ್ಪಗಳು ಬಂದಿಲ್ಲಿ ತಮ್ಗೆಲ್ಲ ಉಪದೇಶ ಮಾಡೋದು ಯಾಕೆ? ಕೇಳಿ ಮರ್ಯಾದಕ್ಕಲ್ಲ. ನಮಗ್ ಪ್ರತಿಯೊಬ್ಬರಿಗೆ ನಮ್ಮ ಇವತ್ತಿನ ದಿವಸ ಐತಪ್ಪ, ದೇವರ ನಾಮಸ್ಮರಣೆಯಿಂದ ನಷ್ಟವಾಗದಂತ ಪಾಪಗಳು ಯಾವದಾವಪ್ಪ ಅಂತ ವಿಷಯ ಆಯ್ತ, ಇದೈತಲ್ರಿ.
ದೇವರ ನಾಮಸ್ಮರಣೆಯಿಂದ ನಾಶವಾಗದಂತ ಪಾಪ ಯಾವದಾವ ಈ ಜಗತ್ತಿನಾಗ? ಯಾವ ಅಂತ ಪಾಪಗಳಿಲ್ಲ. ಆದ್ರ ಆ ನಾಮಸ್ಮರಣೆ ನಾವು ಹೆಂಗ್ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಎಷ್ಟ್ ಮಾಡ್ಬೇಕು, ನಮಗ ಪೂಜ್ಯರು ತಿಳಿಸ್ಕೊಡ್ತಾರಲ್ಲ, ನಾವ್ ಮಾಡ್ಬೇಕಲ್ಲ ಮನೆಗೆ ಹೋಗಿ. ಅಂದ್ರೆ ನಮ್ಮನ್ನ ಪಾಪ ಕಾರ್ಯಕ್ಕ ನಮ್ಮ ಮನಸ್ಸು ಎಳಸಂಗೆ ಇಲ್ಲ, ನಮ್ಮ ಇಂದ್ರಿಯಗಳ ಕಡೆ ಹೋಗಂಗೆ ಇಲ್ಲ ಅಂತ ತಿಳ್ಕೊಂಡು ಅಪ್ಪಗಳು ರಕ್ತ ಸುಟ್ಕೊಂಡ್ರು. 80 ವರ್ಷ ದಾಟಿದ್ರು. ಮೊದ್ಲಿನ ಒಂದ್ 20 ವರ್ಷ ಬಿಟ್ರ ವಿದ್ಯಾಧ್ಯಯನಕ್ಕ. ಅವಾಗಿನ ಕಾಲದಾಗ ಬಹಳ ಕಷ್ಟಪಟ್ಟು ವಿದ್ಯಾಧ್ಯಯನ ಮಾಡಿದ್ರು. ವಾರದ ಮನೆ ಉಂಡು, ಯಾರ ಭಕ್ತರ ಮನೆಯವರು ರೊಕ್ಕ ಕಳ್ಸೋರು ಅವ್ರ ಖರ್ಚಿಗೆ ಕಾಶಾಗ ಕಳೆ ಅಂತದ್ರಾಗ ಎಷ್ಟ್ ಇರ್ತೈತೆ ಅಟ್ಟ ಒಂದು ದೊಡ್ಡ ವಿದ್ವಾಂಸರು ಆ ಕಾಲದಾಗ ಬಂದ್ರಪ್ಪ. ಬಂದ ನಂತರ ಇವತ್ತಿಗೆ 60 ವರ್ಷ ಕಳೆದು, 60 ವರ್ಷದಾಗ ಏನ್ ಮಾಡಿದ್ದೇನು? 60 ವರ್ಷದಾಗ ಎಲ್ಲಿ ಊರೂರುಗಳಲ್ಲಿ ಸಿದ್ಧಾರೂಢ ಮಂದಿರಗಳಾಗ್ಬೇಕು, ಮಠಗಳಾಗ್ಬೇಕು. ಈ ತತ್ವಜ್ಞಾನವನ್ನು ಏನ್ ಕಲ್ತಿದ್ರು ಅಪಣ ತರೆಯಲ ನವೇತೋ ನವಲ ಕೊಳೆ ಉದ್ಧರಿಲ ಸರ್ವಾಂಚಿತು. ನಾವು ಉದ್ಧಾರ ಆದ ಮಾತ್ರಕ್ಕ ಏನೂ ಆಗುದಿಲ್ಪ. ಗುರು ತನ್ನ ನೆನೆವನ್ನವರ ಎನ್ನನಾ ಗುರುವ ಮಾಡಿದನು, ಇನ್ನು ಶಿಷ್ಯನಾಗಿ ಗುರು ಪೂಜಿಸುವವರು ಯಾರು ಹೇಳ ಗುಹೇಶ್ವರ. ಪ್ರಭುದೇವರಿಗೆ ಪ್ರಶ್ನೆ ಬಿತ್ತು, ಗುರು ಎಲ್ಲರನ್ನು ತನ್ನಂಗ ಮಾಡಿದ, ಇನ್ಯಾರ ಇವನ್ ಪೂಜೆ ಮಾಡೋರು ಯಾರಿಲ್ಲ, ಜಗತ್ ಮಾಡ್ಕೊಂತ ಹೋಗ್ತೈತಿ. ನೂರಾರು ಸನ್ಯಾಸಿಗಳನ್ನ ತಯಾರು ಮಾಡಿದ್ರು. ಹೆಣ್ಮಕ್ಳಿಗೆ ಸನ್ಯಾಸ ಯಾರು ಕೊಡ್ತಿದ್ದಲ್ಲ, ಅಪ್ಪಗಳು ಈ ಗ್ಯಾಂಗ್ ತಯಾರು ಮಾಡಿದ್ರು. ಈ ಅಮ್ಮನ್, ಈ ಅಮ್ಮ ಈಗ ನಮ್ಕಿಂತ ಮುಂದೆ ಹೋಗ್ಯಾಳ. ಈ ಅಮ್ಮ ನಮ್ಮ ಸನ್ಯಾಸಿಗಳ ಕಡೆ ನಮ್ಮ ಸಂಖ್ಯೆ ಕಡಿಮೆ ಆಗೈತಿ. ಈ ಅಮ್ಮನ ಮುಂದೆ ನಮಗ್ ಬಹಳ ಅಸೂಯೆ ಅನ್ನಿಸ್ತೈತಿ ಅಮ್ಮನ್ ನೋಡೋಣ, ಎಲ್ಲಿ ಅಮ್ಮಕ್ಕೆ ನಮ್ಮನ್ನ ಹಿಂದ್ ಹೋಗಿತ್ತಾಳ ಅಂತ ತಿಳ್ಕೊಂಡು ಬಹಳ ಹೊಟ್ಟೆ ಕಿಚ್ಚಾಗಕತ್ತೈತಿ ನಮ್ಗೆ ಆಕೆ ನೋಡಿ, ಅಮ್ಮನ್ ನೋಡಿ. ನೋಡ್ರಿ, ಇದನ್ನ ಕೊಟ್ಟವ್ರು ಯಾರಪ್ಪ? ನಾವು ಬಹಳ ಮಂದಿ 12ನೇ ಶತಮಾನದಿಂದ ಬಸವಣ್ಣವರು ಲಿಂಗ ಭೇದ ಇರ್ಲಿಲ್ಲ, ಜಾತಿ ಭೇದ ಇರ್ಲಿಲ್ಲ, ಭಾಷಣ ಕುಟ್ಟಿದ್ದ ಕುಟ್ಟಿದ್ದು ಕುಟ್ಟಿದ್ದ ಕುಟ್ಟಿದ್ದು. ಆದ್ರೆ ಬಸವಣ್ಣಂಗ ಬದುಕಿದ್ರ ಇವತ್ನೂ ಜಡಿತಾರ ಬಹಳ ಮಂದಿ. ಬಸವಣ್ಣನ ಹೆಸರಲ್ಲೇ ವಚನಗಳನ್ನು ಕುಟ್ಟಿದ್ದ ಕುಟ್ಟಿದ್ದು, ಆದ್ರೆ ಒಬ್ರು ಹೆಣ್ಮಕ್ಳಿಗೆ ಅಧಿಕಾರ ಕೊಡ್ಲಿಲ್ಲ. ಬದುಕಿದ್ರಲ್ಲ ಅಪ್ಪಗಳು, ತಯಾರು ಮಾಡಿದ್ರಲ್ಲ, ಈ ಅಮ್ಮಗಳು ಬಂದ್ರಲ್ಲ, ಎಲ್ಲ ಪೀಳಿಗೆ ಬಂತು. ಹುಡುಗರು ಬಂದ್ರು, ನೀವು ಬಂದವ್ರನ್ನ ಯಾವ ಜಾತಿಯವರಪ್ಪ? ಮನುಷ್ಯನ ಯೋಗ್ಯತೆ ಆಧಾರದ ಮೇಲೆ ಸನ್ಯಾಸಿ ಆಗ್ಬೇಕ ಹೊರತು ಜಾತಿ ಆಧಾರದ ಮೇಲೆ ಆಗ್ಬಾರ್ದು ಅಂತ ಅಡಿಪಾಯ ಇಟ್ಟವ್ರು ಇವ್ರು ಹಿರಿಯರು. ಯಾವುದೇ ಒಬ್ಬ ಮನುಷ್ಯ ಮಠಾಧಿಪತಿ ಆಗುವ ಇಚ್ಛೆ ಇತ್ತು, ಸನ್ಯಾಸಿ ಆಗುವ ಇಚ್ಛೆ ಇತ್ತು, ಸಾಧು ಆಗುವ ಇಚ್ಛೆ ಇತ್ತು, ಅವ ತನ್ನ ತಪಸ್ಸು ಮತ್ತು ವಿದ್ವತ್ತಿನ ಆಧಾರದ ಮೇಲೆ ಆಗ್ಬೇಕ ಹೊರತು ಇಂಥ ಜಾತಿಯವರ ಆಗ್ಬೇಕು, ಇಂಥ ಜಾತಿಯವ್ರ ಆಗಬಾರ್ದು ಅಂತ ಬಸವಣ್ಣವ್ರು ಏನ್ ಹೇಳ್ತಿದ್ರಲ್ಲ, ಸಕಳಾಸಿ ಏಥೆ ಆಹಿ ಅಧಿಕಾರ, ಎಲ್ಲರಿಗೆ ಅಧಿಕಾರ ಐತಿ, ಅದನ್ನು ಮುಕ್ತಗೊಳಿಸ್ತಾವ. ಇಂಥ ಮಹಾತ್ಮರು ತಮ್ಮಲ್ಲಿ ಬರ್ತಾರ, ಹೇಳ್ತಾರ ಅಂದ್ರೆ ತಾವು ದೊಡ್ಡ ಪುಣ್ಯವಂತರ ಅಂತ ನಾ ತಿಳ್ಕೊಂಡಿನಿ. ನಾ ಏನ್ ಬಾಳ ಮಾತಾಡೋದಿಲ್ಲ, ಯಾಕಂದ್ರೆ ಬಳತನ್ ಮಾತಾಡೀನಿ. ಯಾಕಂದ್ರ ಅಪ್ಪಗಳು ಅದಾರ, ಅಪ್ಪಗಳು ಇನ್ನ ಹಿಂದಾಗಡೆ ಆಶೀರ್ವಚನ ಮಾಡೋರವ. ಅದಕ್ಕಿಂತ ಮುಂಚೆ ಬ್ಯಾಟ್ಸ್ಮನ್ ಇನ್ನ ಬಾಳ ಮಂದಿ ಅದಾರ. ಒಂದು, ಎರಡು, ಮೂರು, ಈ ಕಡೆ ಒಂದ್ ಮೂರು ಇಲ್ಲ. ಅಪ್ಪಗಳದ ಆಶೀರ್ವಚನ. ಮತ್ತ ಅಪ್ಪಗಳ ಮುಂದಿನ ಬಾಳ ಮಾತಾಡೋದು ಚಲೋ ಅಲ್ಲ. ಹೌದಾ? ಅದಕ್ಕೆ ಯಾವ ನಮ್ಮದ ವಿನಂತಿ ಏನು ಅಂತಂದ್ರ, ನಮ್ಮ ಮಕ್ಕಳಿಗೆ ಸಂಸ್ಕಾರ ಮಾಡ್ಬೇಕು. ಸಣ್ಣ ಸಣ್ಣ ಹುಡುಗರು ಲೋಕವಿಖ್ಯಾತ.